ಬಿ ಜೆ ಪಿನೇ ಬರಬೇಕು, ಬಿ ಜೆ ಪಿ ಪಕ್ಕ ಬರಬೇಕು.
ಬಿಜೆಪಿ ಬರ್ಬೇಕಂತೀರಿ. ಬರೇ ಮೋದಿ ಅವ್ರು ಮಾತು ಹೇಳ್ತಾರ್ರಿ, ಮಾತು ಹೇಳ್ತಾರೆ, ಏನು ಕೆಲಸ ಮಾಡಂಗಿಲ್ಲ, ಯಾರಿಗೂ ಏನು ಹೆಲ್ಪ್ ಮಾಡಿಲ್ಲ ಅಂತಾರ ಅವ್ರಿ.
ಅಭಿವೃದ್ಧಿ ಐತಿ, ಮಾತು ಸುಮ್ಮನೆ ಬರಂಗಿಲ್ಲ, ಅದು ಕೆಲಸ ಮಾಡಿದ ಮ್ಯಾಗ ಮಾತು ಬರ್ತಾವೆ.
ಹೆಂಗೈತ್ರಿ ಕೆಲಸ ಆಗ್ಯಾವತ್ರಿ?
ಹಾಂ, ಈಗ ನೂರು ವರ್ಷದಿಂದನೂ ಬ ರಾಮ ಮಂದಿರ ಕಟ್ಟಿಲ್ಲ, ಈಗ ಯಾಕೆ ಕಟ್ಬೇಕಂತಾರೆ? ಎಲೆಕ್ಷನ್ ಈಗ ಒಂದೇ ಸಲ ಆಗಿಲ್ಲ, ಪ್ರತಿ ಸಲನೂ ಎಲೆಕ್ಷನ್ ಆಗ್ಯಾವ. ಇವ್ರು ಏನು ಕಟ್ಟಿದ್ರನು? ಈಗ ಕಟ್ಟ್ಯಾರ ಅವರು. ಬಿ ಜೆ ಪಿನೇ ಬರ್ಬೇಕ್ರಿ.
ಯಾಕ್ರಿಪ್ಪ
ಅದು ಬಿ ಜೆ ಪಿ ಒಳ್ಳೇದೇ ಮಾಡ್ಯದ, ಚಲೋ.
ಚಲೋ ಮಾಡಿಲ್ಲ ಅಂತಾರ ಅವ್ರು? ಏನಾಗಿರಿ ಕೇಳಿದ್ರಲ್ಲ ಮತ್ತ.
ಎಲ್ಲರೂ ಹಂಗೆ, ಎಲ್ಲರೂ ಒಂದೇ ಥರ ಇರಂಗಿಲ್ಲ.
ಹಾ, ಬಿಜೆಪಿ ಬರ್ಬೇಕಂತೀರಿ.
ಹಾಂ, ಬಿ ಜೆ ಪಿನೇ ಬರಬೇಕು, ಬಿ ಜೆ ಪಿ ಪಕ್ಕ ಬರಬೇಕು.
ಬರೇ ಮೋದಿ ಅವ್ರು ಮಾತು ಹೇಳ್ತಾರ್ರಿ, ಮಾತು ಹೇಳ್ತಾರೆ, ಏನು ಕೆಲಸ ಮಾಡಂಗಿಲ್ಲ, ಯಾರಿಗೂ ಏನು ಹೆಲ್ಪ್ ಮಾಡಿಲ್ಲ ಅಂತಾರ ಅವ್ರಿ.
ಅಭಿವೃದ್ಧಿ ಐತಿ, ಮಾತು ಸುಮ್ಮನೆ ಬರಂಗಿಲ್ಲ, ಅದು ಕೆಲಸ ಮಾಡಿದ ಮ್ಯಾಗ ಮಾತು ಬರ್ತಾವೆ.
ಹೆಂಗೈತ್ರಿ ಕೆಲಸ ಆಗ್ಯಾವತ್ರಿ?
ಹಾಂ, ಈಗ ನೂರು ವರ್ಷದಿಂದನೂ ಬ ರಾಮ ಮಂದಿರ ಕಟ್ಟಿಲ್ಲ, ಈಗ ಯಾಕೆ ಕಟ್ಬೇಕಂತಾರೆ? ಎಲೆಕ್ಷನ್ ಈಗ ಒಂದೇ ಸಲ ಆಗಿಲ್ಲ, ಪ್ರತಿ ಸಲನೂ ಎಲೆಕ್ಷನ್ ಆಗ್ಯಾವ. ಇವ್ರು ಏನು ಕಟ್ಟಿದ್ರನು? ಈಗ ಕಟ್ಟ್ಯಾರ ಅವರು.
ಈಗ ಯಾಕೆ ಕಟ್ಬೇಕ್ರಿ ರಾಮ ಮಂದಿರ ಅಂತ ಕೇಳ್ತಾರ ಅವ್ರಿ.
ಅವ್ನ ದಿಮಾಕಿತ್ತು ಕಟ್ಟ್ಯಾನ, ಅವ್ನ ದಿಮಾಕಿತ್ತು ಕಟ್ಟ್ಯಾರ, ಯಾವನು ನಿಲ್ಸೋದು ಆಲಿಲ್ಲ.
ಹಾ, ಯಾರ್ ದಿಮಾಕಿತ್ರಿ ಮೋದಿ ಹೆಂಗ್?
ಹಾಂ, ಅವ್ನ ದಿಮಾಕಿತ್ತು ಕಟ್ಟ್ಯಾನ, ಮೋದಿ ಮೋದಿ ದಿಮಾಕಿತ್ತು ಕಟ್ಬೇಕಂತೇಳಿ.
ಹಾ
ಹಾಂ, ಹಿಂದೂ ಸಾಮ್ರಾಜ್ಯ ಕಟ್ಬೇಕನ್ನೋದು ದಿಮಾಕಿತ್ತು ಕಟ್ಟ್ಯಾನ.
ಹಾ, ಬರೀ ಹಿಂದೂಗಳಿಗೆ ಅಷ್ಟೇ ವ್ಯಾಲ್ಯೂ ಅಂದ್ರಿ ಈಗ.
ಎಲ್ಲರಿಗೂ ವ್ಯಾಲ್ಯೂ ಆದ್ರಿ ನಮ್ಮ ದೇಶದಾಗ, ಯಾರಿಗಿಲ್ಲ, ಎಲ್ಲರಿಗೂ ಅನ್ನ ನೀಡಕತ್ತದ. ಯಾರಿಗೇನು ರೇಷನ್ ಕೊಟ್ಟಿಲ್ಲ, ಯಾರಿಗೇನು ಎಲ್ಲ ಬರೀ ಹಿಂದೂಗೆ ಇಷ್ಟೇ ಕೊಡಾಕತ್ತದ, ಏಲ್ಗೆಲ್ ತಿನ್ನಾಕತ್ತಾರ ಉಳ್ಕಿದ ಮಂದಿ ಎಲ್ಲರೂ ಅನ್ನನೇ ತಿನ್ನಾಕತ್ತಾರ, ಅದೇ ಅಕ್ಕಿನೇ ತಿನ್ನಾಕತ್ತಾರ, ಕೊಡಾಕತ್ತದನ್ನು ತಿನ್ನಾಕತ್ತಾರ.
ಹಾ,
ರೇಷನ್ ಕಾರ್ಡ್ ಫ್ರೀ ಮಾಡಿ ನಂತರ ಇದು ಬ ಬಸ್ ಆಧಾರ್ ಕಾರ್ಡಿನ ಹೊಡಿತೀನಿ ಅಂತಾರೆ, ಮತ್ತು ಡೈರೆಕ್ಟಿಗೆ ಇದು ಮಾಡ್ಯಾರ. ಯಾ ಹೆಣ್ಮಕ್ಳುಗಳನ್ನ ಡೈರೆಕ್ಟ್ ಕೈ ಮಾಡಿದ್ರು ಅಲ್ಲೇ ನಿಂದಿರ್ತಾರೆ, ಯಾರಿಗೆ ನಿಂದ್ರ ಸ್ಟಾಪೇ ಮಾಡಂಗಿಲ್ಲ.
ಅಲ್ರಿ ಅಲ್ರಿ ಬಾಬಾ, ಐದು ಗ್ಯಾರಂಟಿ ಕೊಟ್ರು ಕಾಂಗ್ರೆಸ್ದವರು, ಉಚಿತವಾಗಿರ್ತಕ್ಕಂಥ ಬಸ್ ಕೊಟ್ರು ಹೆಣ್ಮಕ್ಳಿಗ, ಹಾ ಕರೆಂಟ್ ಫ್ರೀ ಕೊಟ್ರು, ಇವೆಲ್ಲ ಕೊಟ್ರು ಮತ್ತೆ ಚಲೋ ಅಲ್ರಿ ಮತ್ತೆ.
ಹಾಂ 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 ಹೌದ್ರಿ, ನಿಮಗೆ ಚಲೋ ರೀ.
ಹಾ,
ಮತ್ತೆ ಇನ್ನೇನದ, ಮತ್ತೆ ಎಲ್ಲ ಸಂಸ್ಕೃತಿ ಕೆಟ್ಟೋದಿನ ಚಲೋನೇ ಅಲ್ಲ. ಮತ್ತೆ ಕುಂತು ಮತ್ತೆ ಯಾಕೆ ಮಾಡ್ಕೊಂಡು ತಿನ್ನಕ್ಕೆ ಹೋಗ್ಬೇಕು?
ಫ್ರೀ ಬೇಡತ್ರಿ ಮತ್ತ.
ಮತ್ತೆ ಯಾಕೆ ದುಡಿದಿಲ್ಲ? ಆರಾಮಾಗಿ ಬರಕತ್ತಂದ್ರೆ ಮತ್ತೆ ಯಾಕೆ ಇನ್ನೇನು ದುಡಿತೀರಿ? ಯಾಕೆ ಅಲ್ಲೇ ಕುಂತು ತಿನ್ಬೇಕಲ್ಲ, ಅವ್ರು ಕೊಡಾಕತ್ತಾರ ತಿಂದ್ಬಿಡ್ಬೇಕು, ಅದ್ರಾಗ ಏನದು.
ಹಾ ಹಾ,
ಹಾಂ,
ಅಲ್ರಿ, ಬಸ್ ಫ್ರೀ ಕೊಡೋರ್ಲಿಂದ ತಾನೇ ಮನೆ ಹೆಣ್ಮಕ್ಳು ಧರ್ಮಸ್ಥಳ, ಉಡುಪಿ ಅಲ್ಲಿ ಇಲ್ಲಿ ಹೋಗ್ಲಿಕತ್ತಾರ್ರಿ.
ಅಲ್ಲಿ ದಾರಿಗೆ ನಿಂತು ಕೈ ಮಾಡಿದ್ರು ಬಸ್ನವ್ರು ಬೆಲೆ ಕೊಡವಲ್ರು. ಇನ್ನು ಬಿಡು, ಅದನ್ನ ಫ್ರೀ ಮಾಡಿದ್ದಾತದ ಒತ್ತಟ್ಟಿರ್ಲಿ.
ಏನ್ ಕೊಟ್ಟಿಲ್ರಿ, ಏನ್ ತಂದಿಲ್ರಿ
ಆ ದಾರಿಗೆ ನಿಂತು ಕೈ ಮಾಡ್ಲಾಕತ್ತಾರ ನೂರು ಮಂದಿ, ಒಯ್ಕೋಕೋತಾರ ಅವ್ರು ಹೆಣ್ಮಕ್ಳು, ಸರಪಿಸ್ತಾರ. ಹಾಂ, ಮನೆ ಉದ್ಧಾರ ಆಗ್ಲಾರೆ ಹೋಗ್ತದ ಆ ಕಡೆ. ಏನು ಹೇಳೋದೊಂದು ಮಾಡೋದೊಂದು ಮಾಡಬಾರ್ದು. ಇರಲಿ, ಆಗ್ತದೆ ಎಲ್ಲ. ಸಗ ಒಂದೇ ಅಂತ ಎಲ್ಲರಿಗೆ ಸಂಭಾಳ್ಸೋಕ್ಕಾಗಂಗಿಲ್ಲ. ಅವ್ರು ಮಾಡ್ಯಾರ ಇಲ್ಲಿ ಇಲ್ಲಿ ಇವ್ರದ್ದು ಒಂದು ನಾಟಕ, ಎಲ್ಲರದ್ದು ಒಂದು ನಾಟಕ ಇಲ್ಲ ಆಗದೆ. ಮತ್ತೆ ಇಲ್ಲಿ ಸಮಸ್ಯೆ ಇರೋದೆ ಎಲ್ಲರಿಗೆ.
ಅಂದ್ರೆ ಈ ಸರಿ ಲೋಕ ರಾಯಚೂರು ಲೋಕಸಭೆ ಒಳಗೆ ಏನಾಗ್ತದಂತ್ರಿ?
ಎಲ್ಲ ಲೋಕಸಭೆ ಒಳಗೂ ಬಿ ಜೆ ಪಿನೇ ಆಗಬೇಕು.
ಹಾ, ಯಾರಿಗೂ ಗೆದಿ ಕೊಡಲತ್ತೀರಿ ನೀವು?
ಯಾರಿಗೆ ಯಾರು ಎಲ್ಲರದು ಎಲ್ಲರ ಕೈಯಾಗದ, ನನ್ನ ಕೈಯಾಗದ.
ಹಾ.
ನಂದೊಂದು ಹೇಳ್ಬೋದು, ಎಲ್ಲರದು ಹೆಂಗೆ ಹೇಳೇನು ನಾನು, ಹೌದಿಲ್ಲ?